ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಐದು. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿ ಎಸ್ ಶ್ರೀವತ್ಸರವರಿಂದು mysuru ಮಹಾನಗರ ಪಾಲಿಕೆಯ ವಲಯ ಕಚೇರಿ ಎರಡರ ವ್ಯಾಪ್ತಿಯ ಚರಂಡಿ, ರಸ್ತೆ ಡಾಂಬರೀಕರಣ ಅಭಿವೃದ್ಧಿಗಳ ಕಾಮಗಾರಿಗೆ ಇಂದು ಪಾಲಿಕೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. ವಾರ್ಡ್ ನಂಬರ್ ನಲವತ್ತು, ವಾರ್ಡ್ ನಂಬರ್ ನಲವತ್ತೆಂಟು, ಜಯನಗರ ಒಂದನೇ cross A block, ward number ಐವತ್ತಾರು, doctor B R Ambedkar park ಎದುರು, ವಾರ್ಡ್ ನಂಬರ್ ಅರವತ್ತೆರಡು, ಅರಸು ಕಾಲೋನಿ ಮುಖ್ಯ ರಸ್ತೆ ಅಭಿವೃದ್ಧಿ ಕಾಮಗಾರಿ, ವಾರ್ಡ್ ನಂಬರ್ ಅರವತ್ಮೂರು, ಜೆಪಿ ನಗರದ ಇಪ್ಪತ್ತನೇ ಮುಖ್ಯ ರಸ್ತೆ, ಇಪ್ಪತ್ತೊಂದನೇ ಅಡ್ಡ ರಸ್ತೆ ಹತ್ತಿರದ ರಸ್ತೆ ಅಭಿವೃದ್ಧಿಗಳ ಕಾಮಗಾರಿಗೆ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಯುವ ಮೋರ್ಚಾದ ನಗರಾಧ್ಯಕ್ಷರಾದ ರಾಕೇಶ್ ಗೌಡ, ವಾರ್ಡ್ ಅಧ್ಯಕ್ಷರಾದ ಪ್ರದೀಪ್, ಜೆಪಿ ನಗರದ ಕಾಮಗಾರಿಯ ಗುದ್ದಲಿ ಪೂಜೆಯಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಶಾರದಾ ಈಶ್ವರ, ದೇವರಾಜೇಗೌಡ, ಚಂದ್ರಶೇಖರ್ ಗೌಡ, ವೆಂಕಟೇಶ್, ಶಾಸಕರ ಆಪ್ತ ಸಹಾಯಕರಾದ ಆದಿತ್ಯ, ಪ್ರದೀಪ್, ಕಿಶೋರ್ ರವರುಗಳು ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಸ್ಥಳೀಯ ನಿವಾಸಿಗಳು ಹಾಜರಿದ್ದರು.
ಒಟ್ಟು ವಲಯ ಎರಡರದ್ದು ಒಂದಷ್ಟು ನಾಲ್ಕೈದು ವಾರ್ಡ್ಗಳ ಗುದ್ದಲಿ ಪೂಜೆ, ರಸ್ತೆ ಕಾಮಗಾರಿಗಳಿಗೆ, ಚರಂಡಿದಕ್ಕೆ ಎಲ್ಲದಕ್ಕೂ ಸೇರಿ ಸುಮಾರು ಒಂದೂವರೆ ಕೋಟಿ ಹಣದಷ್ಟು ಕೆಲಸದ ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಬಹಳ ಪ್ರಮುಖವಾಗಿ ನಾವು ನೋಡಕ್ಕೆ ಇದು ಸಣ್ಣ ಸಮಸ್ಯೆ ಅಂತ ಅನ್ಸುತ್ತೆ, ಆದರೆ ಅದಕ್ಕೆ ಇನ್ವೆಸ್ಟ್ಮೆಂಟು ಬೇಕು. ಸರ್ಕಾರದ್ದು, ನಗರ ಪಾಲಿಕೆದು, ಫಿಫ್ಟೀನ್ ಫೈನಾನ್ಸ್ದು ಎಲ್ಲವನ್ನು ಸೇರಿಸ್ಕೊಂಡು ಅಧಿಕಾರಿಗಳು ಏನು ಪಟ್ಟಿ ಮಾಡಿದ್ರು ಅದ್ರ ಪ್ರಕಾರ ಪ್ರಯಾರಿಟಿ ಮೇಲೆ ಕೆಲಸಗಳನ್ನ ಯಾವುದು ಬಹಳ ಅವಶ್ಯಕವಾಗಿದೆ ಆ ಕೆಲಸಗಳಿಗೆ ತಗೊಂಡಿದ್ದೀವಿ. ಈ ಪಾದಯಾತ್ರೆ ಮಾಡಿ ಸಂದರ್ಭದಲ್ಲ ನೋಟ್ ಮಾಡಿತ್ತು, ಆ ಥರದ ಕೆಲಸಗಳನ್ನ ಇಡೀ ಕೃಷ್ಣರಾಜ ಕ್ಷೇತ್ರದ ವ್ಯಾಪ್ತಿಯಲ್ಲಿ ತೆಗೆದುಕೊಂಡಿದೆ. ಹಾಗಾಗಿ ಇವತ್ತು ಜಯನಗರನೂ ಸೇರಿದಂಗೆ ಇನ್ನೂ ಮೂರು ವಾರ್ಡ್ ಇದೆ. ಆ ಮೂರು ವಾರ್ಡ್ಗಳಲ್ಲಿ ಇವತ್ತು ನಾವು ಗುದ್ಲಿ ಕಾಮಗಾರಿ, ರಸ್ತೆ, ಚರಂಡಿ ಎಲ್ಲಿ ಹೋಗಿದೆ ಆ ಥರದ ಚರಂಡಿ ಮೇನ್ ನಾವು ಅವತ್ತು ತಮಗೆಲ್ರಿಗೂ ಗಮನಕ್ಕೆ ತಂದಂಗೆ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಒಳಗೆ ಇಡೀ ಕ್ಷೇತ್ರದಲ್ಲಿ ಯು ಜಿ ಡಿ ಮತ್ತು ನೀರಿನ ಸಮಸ್ಯೆ ಬಗೆಹರಿಬೇಕು. ಇತ್ತೀಚೆಗೆ ನೀರಿನ ಸಮಸ್ಯೆನೂ ನಿನ್ನೆ ಇವತ್ತು ಮತ್ತೆ ಕಾಡಕ್ಕೆ ಶುರು ಆಗಿದೆ. ನಾಳೆ ಹಬ್ಬ, ಜನ ಏನು ಅಂದ್ರೆ ಹಬ್ಬ ಹಿಂದೂಗಳ ಹಬ್ಬದಲ್ಲೇ ನಮ್ಗೆ ಹಿಂಗಾಗತ್ತೆ ಅನ್ನುವಂಥದ್ದು ಇದೆ. ಅಲ್ಲಿ ಕೆ ಇ ಬಿದು ಓವರ್ ಹೆಡ್ ಲೈನ್ ಏನು ಹೋಗಿದೆ ಅದನ್ನ ಯು ಜಿ ಡಿ ಅಂಡರ್ಗ್ರೌಂಡ್ ತಗೊಂಡು ಅದಕ್ಕೆ ಸ್ವಲ್ಪ ಪರ್ಮನೆಂಟ್ ಕಾಯಕಲ್ಪ ಕೊಡಬೇಕಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಯವರ ಹತ್ರ ಮೊನ್ನೆ ಹೇಳಿದ್ದೀನಿ, ಒಂದು ಮೀಟಿಂಗ್ ತಕ್ಷಣದಲ್ಲಿ ಹಬ್ಬ ಆಗ್ತಿದ್ದಂಗೆನೆ ಹಿರಿಯ ಅಧಿಕಾರಿಗಳು ಯಾರೆಲ್ಲ ಒಳಚರಂಡಿ ಮತ್ತೆ ನೀರಿಗಿದ್ದಾರೆ ಅವ್ರನ್ನೂ ಕರೆದು ಕಾರ್ಪೊರೇಷನ್ ಹಿರಿಯ ಅಧಿಕಾರಿಗಳನ್ನ ಕೂರಿಸ್ಬಿಟ್ಟು ಒಂದು ಸಾಲ್ವ್ ಮಾಡಿ ಅಂತ. ಅದಾದ್ರೆ ನಮ್ಮ ಕ್ಷೇತ್ರದಲ್ಲಿ ಕುಡಿಯೋ ನೀರು ಮತ್ತು ಒಳಚರಂಡಿ ಮುಂದಿನ ವರ್ಷದೊಳಗೆ ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇದು ಯಾವಾಗ ಮುಗಿಬೋದು ಸರ್ ಈ ಕಾಮಗಾರಿ?
ಕಾಮಗಾರಿ ಎಲ್ಲ ಇನ್ನೊಂದು ತಿಂಗಳಲ್ಲಿ ಆಲ್ಮೋಸ್ಟ್ ಮುಗಿದೋಗುತ್ತೆ. ಒಂದೇ ನಾವೀಗ ತಗೊಂಡಿರುವಂಥದ್ದು ನಿನ್ನೆ ನೀವು ನೋಡಿದ್ದೀರ ಅನ್ಕೊಳ್ತೀನಿ, ಬಲ್ಲಾಳ್ ಸರ್ಕಲ್ಲು ನಾವು ಆ ಚರಂಡಿ ಒಳ ಚರಂಡಿ ಮಾಡ್ತಿರೋದು ಇಪ್ಪತ್ತು ಇಪ್ಪತ್ತೊಂದು ದಿವಸಕ್ಕೆ ಕ್ಲಿಯರ್ ಆಗ್ತಾ ಇದೆ. ಈಗ ನಾವೇನು ಗುದ್ಲಿ ಪೂಜೆ ಮಾಡಿದ್ದೀವಿ, ಮಾಡಿದ ಒಂದು ವಾರದೊಳಗೆ ಕೆಲಸ ಶುರು ಆಗಬೇಕು. ಆಮೇಲೆ ಏನು ಟೈಮ್ ಬೌಂಡ್ ಇದೆ ಅದ್ರ ಮೇಲೆ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ನಮ್ಮ ಆಫೀಸಿಂದನೂ ಅದಕ್ಕೆ ಎಲ್ಲ ಕಡೆಗೂ ಎನ್ಕ್ವೈರಿ ಮಾಡುವಂಥದ್ದನ್ನು ಫಾಲೋ ಅಪ್ ಮಾಡೋ ದೃಷ್ಟಿಯಿಂದ ಮಾಡ್ತೇವೆ.
ಟರ್ಮ್ ಅಂಡ್ ಕಂಡೀಷನ್ಸ್ ಏನಾರು ಹಾಕಿದೆ ಸರ್ ಕೆಲಸ ಮಾಡೋರಿಗೆ? ಯಾಕೆಂದರೆ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಪ್ರತಿ ವರ್ಷಕ್ಕೂ ಅದನ್ನೇ ಮಾಡಬೇಕಾಗುತ್ತೆ.
ಇಲ್ಲ, ಈಗ ಏನಾಗಿದೆ ಅಂದರೆ ಒಂದು ವರ್ಷ ಮಾಡಿದ ಕೆಲಸವನ್ನು ಮೂರು ವರ್ಷ ಮೇಂಟೆನೆನ್ಸ್ ಅವ್ರಿಗೆ ಅಂತ ಇದೆ. ಎಲ್ಲಿ ಆ ಥರ ಆಗಿದೆ ಆ ಥರ ಟೆಂಡರ್ದಾರನ ಮೇಲೆ ಅಥವಾ ಗುತ್ತಿಗೆದಾರನ ಮೇಲೆ ನಾನು ಕಂಪ್ಲೇಂಟೇ ಕೊಟ್ಬಿಟ್ಟಿದ್ದೀನಿ, ಆ ಒಂದು ಇದನ್ನು ಮುಟ್ಗೋಲು ಹಾಕೊಳ್ಳಿ ಅಂತ. ನಾವು ಶಾಂತಿ ಸಾಗರಿಂದ ಏನು ಬಸ್ ಸ್ಟ್ಯಾಂಡ್ಗೆ ಹೋಗೋದು ದಾಡಿ K S R T C ಡಿಪೋಗೆ ಅವನೇನು ಟೆಂಡರ್ದಾರ ಸಂತೋಷ್ ಅಂತಿದ್ದ, ಅವನು ಇದನ್ನು ಮುಟ್ಗೋಲು ಹಾಕೊಳ್ಳಿ ಠೇವಣಿನ ಅಂತ ಹೇಳಿದ್ದೀನಿ ಮೂಡಾಗೆ. ಅದೇ ಮುಟ್ಗೋಲೇ ಹಾಕೋತಾ ಇದ್ದಾರೆ ಸುಮಾರು. ಹಾಂ, ಬ್ಲ್ಯಾಕ್ ಲಿಸ್ಟು ಮಾಡ್ಯಾರೆ, ಕಾರ್ಪೊರೇಷನ್ ಹೇಳಿದ್ದೆ, ಈ ರಾಮಾನುಜ ರೋಡ್ ಮಾಡ್ತಿರೋರ್ ಮೇಲೂ ಕೊಟ್ಬಿಟ್ಟಿದ್ದೆ ನಾವು. ಸೊ ಮೇಂಟೆನೆನ್ಸ್ ತ್ರೀ ಇಯರ್ಸ್ ಏನಾದ್ರು ವ್ಯತ್ಯಾಸ ಆಯಿತು ಅಂದರೆ ಅವ್ರದ್ದೇನಿದೆ ಠೇವಣಿ ಹಣ ಮುಟ್ಕೊಳಕೊಳ್ಳಿ ಅಂತ. ಯಾವ ಕೆಲಸನೂ ಕಳಪೆ ಆಗಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅಧಿಕಾರಿಗಳೇ ಚೆನ್ನಾಗಿರೋರು ಇದ್ದಾರೆ, ಅವರೇ ವಾಚ್ ಮಾಡ್ತಾರೆ. ಒಳ್ಳೆ ಕ್ವಾಲಿಟಿ ಕೆಲಸವನ್ನು ಮಾಡಿಸೋ ನಿಟ್ಟಿನಲ್ಲಿ ಮಾಡ್ತಾರೆ.
mysuru ದಸರಾದ ಒಳಗಡೆ ಕೆ ಆರ್ ಕಾನ್ಸ್ಟಿಟ್ಯೂನ್ಸಿ ಭಾಳ ವೈಭವೀಕರಿಸಬೇಕು, ವಿಜೃಂಭಿಸಬೇಕು ಅಂತ ಆಸೆ ತಮ್ಮ.
ಖಂಡಿತ ಖಂಡಿತ ಆ ನಿಟ್ಟಿನಲ್ಲಿ ಸರ್ಕಾರನೂ ಅನುದಾನ ಕೊಡ್ತಾ ಇದೆ, ಬಳಸ್ಕೊಂಡು ಮಾಡ್ತಾ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.